ವಸತಿ ಇಲಾಖೆಯಲ್ಲಿ ಹಣ ಕೊಟ್ರಷ್ಟೇ ಬಡವರಿಗೆ ಮನೆ ಸಿಗ್ತಿದೆ ಅಂತ ಕಾಂಗ್ರೆಸ್ ನಾಯಕ BR Patil ಆರೋಪವನ್ನ ಮಾಡಿದ್ರು. ಆಡಿಯೋನು ಹಲ್ಚಲ್ ಎಬ್ಬಿಸಿತು. ಆಡಿಯೋ ನನ್ನದೇ, ಆರೋಪನು ನಿಜ ಅನ್ನೋ ಮೂಲಕ BR Patil ಬಿಜೆಪಿಗೆ ಮತ್ತೊಂದು ಬ್ರಹ್ಮಾಸ್ತ್ರವನ್ನು ಕೊಟ್ಟಿದ್ದಾರೆ. ಇಷ್ಟು ಸಾಲದು ಅಂತ ಅಕ್ರಮ ಗಣಿಗಾರಿಕೆಯ ತನಿಖಾ ದಾಖಲೆಗಳೇ ನಾಪತ್ತೆಯಾಗಿದೆ ಅಂತ ಸಚಿವ HK Patil ಸಿಎಂಗೆ ಪತ್ರ ಬರೆದಿರೋದು ದೊಡ್ಡ ವಿವಾದವನ್ನೇ ಎಬ್ಬಿಸಿದೆ.
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर घर मिला है।
हाँ
ये हो रहा है क्या, धंधा हो रहा है क्या?
ನಾವೇನಾದ್ರೂ ಹೇಳಿದ್ರೆ ಸುಳ್ಳು, ಬಿಜೆಪಿಯವರಿಗೆ ಕೆಲಸ ಇಲ್ಲ ಮಾಡೋದಕ್ಕೆ, ಹಿಂಗೆ ಏನೇನೋ ಮಾತಾಡ್ತಾರೆ.
ಕೇಂದ್ರ ಸರ್ಕಾರದಲ್ಲೂ ಕೂಡ ಭ್ರಷ್ಟಾಚಾರ ಇದೆ.
ಮನೆಯೊಳಗಿನ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮದೇವ ಅಂತ ಬಸವಣ್ಣನವರು ಯಾವತ್ತೋ ವಚನವನ್ನ ಹೇಳಿದ್ರು. ಈಗ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಈ ವಚನ ಅನ್ವಯ ಆಗ್ತಾ ಇದೆ. ವಸತಿ ಇಲಾಖೆಯಲ್ಲಿ ಬಡವರಿಗೆ ಹಂಚುವ ಮನೆಗಳಿಗೂ ಲಂಚ ಕೊಡಬೇಕು ಅಂತ ಆಳಂದ ಕಾಂಗ್ರೆಸ್ನ ಶಾಸಕ ಭೋಜರಾಜ ರಾಮಚಂದ್ರಪ್ಪ ಪಾಟೀಲ್ ಆರೋಪವನ್ನ ಮಾಡಿದ್ದಾರೆ. ಆಳಂದ ಶಾಸಕ BR Patil ಏನು ಸಾಮಾನ್ಯದವರಲ್ಲ, ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷ BR Patil ಅವರಿಗೆ ಸರ್ಕಾರದಲ್ಲಿ ಸಂಪುಟ ದರ್ಜೆ ಸ್ಥಾನಮಾನವಿದೆ. ಇಂಥ ವ್ಯಕ್ತಿನೇ ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ. ನನ್ನತ್ರ ಇರುವಂತ ದಾಖಲೆಗಳು ಹೊರಗೆ ಬಂದ್ರೆ ಸರ್ಕಾರವೇ ಶೇಕ್ ಶೇಕ್ ಆಗುತ್ತೆ ಅಂದಿರುವಂತ ಆಡಿಯೋ ಈಗ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ.
हाउसिंग कॉरपोरेशन में जो लोग जाके पैसा देते हैं उनको घर घर मिला है।
हाँ
ये हो रहा है क्या, धंधा हो रहा है क्या? राजीव गांधी
साहब, अगर ऐसा है तो साहब, आप ऐसा है तो दीजिए। मैं लास्ट टाइम आपको बताया और कौन सा दीजिए, हम action will take action sir immediately.
नहीं, मैं अपने सरकार को ऊपर मैं इल्जाम कैसे लगाता हूँ?
मैं बोल रहा हूँ सर, क्योंकि सर जो भी सर, सर नहीं सर, नहीं सर। नहीं सर,
मैं जो तजुर्बा आया है, जो पैसा दिए उसको घर मिला है।
नहीं सर, नहीं सर, नहीं।
ವಸತಿ ಇಲಾಖೆಯ ಲಂಚಾವತಾರದ ಬಗ್ಗೆ ಆಡಿಯೋ ವೈರಲ್ ಆಗ್ತಾ ಇದ್ದಂತೆ ನಿನ್ನೆ ಹೈಕಮಾಂಡ್ ನಾಯಕರೇ ವರದಿನ ಕೇಳಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾದಿಯಾಗಿ ಎಲ್ರಿಗೂ ಮುಜುಗರವನ್ನ ತಂದಿದೆ. ಹೀಗಾಗಿ BR Patil audio ನನ್ನದಲ್ಲ, ಯಾರೋ ಎಡಿಟ್ ಮಾಡಿದ್ರು ಅಂತ ಹೇಳಿಕೆ ಕೊಡ್ತಾರೇನೋ ಅಂದ್ಕೊಂಡಿದ್ರು. ಆದ್ರೆ ಹಾಗಾಗಿಲ್ಲ. ಮಾಧ್ಯಮಗಳ ಜೊತೆ ಮಾತನಾಡಿದಂಥ BR Patil ಆಡಿಯೋದಲ್ಲಿರೋದೆಲ್ಲ ಸತ್ಯ, ನಾನೇ ಮಾತಾಡಿದ್ದು, ನನ್ನದೇ ಧ್ವನಿ ಅಂತ ಧೈರ್ಯವಾಗಿ ಒಪ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ನಾನೇನ್ ಹೇಳಬೇಕು ಹೇಳಿದ್ದೇನೆ, ಮುಖ್ಯಮಂತ್ರಿಗಳು ಕರೆದ್ರೆ ಹೋಗ್ತೇನೆ, ಎಲ್ಲ ಸರ್ಕಾರಗಳಲ್ಲೂ ಭ್ರಷ್ಟಾಚಾರ ನಡೆದಿದೆ, 5-6 ಪಂಚಾಯಿತಿಗಳಲ್ಲಿ ದುಡ್ಡು ಕೊಟ್ಟು ಮನೆಯನ್ನ ಗಿಟ್ಟಿಸ್ಕೊಂಡಿದ್ದಾರೆ, ನಾನು ಸತ್ಯ ಹೇಳಿದ್ದೇನೆ ಅಂತ ಹೂಂಕರಿಸಿದ್ರು.
ನಾನು ಇದ್ರ ಬಗ್ಗೆ ಹೆಚ್ಚಿನ ಪ್ರತಿಕ್ರಿಯೆ ಕೊಡೋಕೆ ಹೋಗಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಕರೆದ್ರೆ ಹೋಗಿ ಮಾತಾಡ್ತೀನಿ. ನಾನು ಏನು ಹೇಳಿದ್ದು ಸತ್ಯ ಹೇಳಿದ್ದೀನಿ, ನಾನೇ ಮಾತಾಡಿದ್ದು, ನನ್ನ ಧ್ವನಿನೇ ಅದು. ನನ್ನ ಶಿಫಾರಸು ಪತ್ರಗಳನ್ನು ಪರಿಗಣನೆ ತಗೊಂಡಿಲ್ಲ. ಯಾರು ನಮ್ಮ ಪತ್ರವನ್ನು ಪಂಚಾಯತ್ ಚೇರ್ಮನ್ ಓದಿದ್ದಾರೆ, ಅದು ಆಗಿದೆ. ಅಂದರೆ ನನ್ನಕ್ಕಿಂತನೂ ನಮ್ಮ ಪಂಚಾಯತ್ ಚೇರ್ಮನ್ರೇ ಭಾಳ ಬಲಿಷ್ಠರು. ನಾನು 2000 ಮನೆ ಕೇಳಿದ್ದೆ ಮುಂಚೆ, ಅವರಿಗೆ 1950 ಮನೆ ಆಗಿದೆ. ಇದು ನನ್ನ ಕ್ಷೇತ್ರದಲ್ಲಲ್ರಿ, ಬಹುತೇಕ ಎಲ್ಲ ಕಡೆ ನಡೆದಿದೆ ಇದು. ಬರ್ರಿ.
ಗೊತ್ತೇ ಇಲ್ಲ, ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಾಗಿದೆ.
ಆಯಿತು, ತನಿಖೆ ಮಾಡಿಸ್ಲಿ, ತನಿಖೆ ಮಾಡಿಸ್ಲಿ.
ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅಂತ ಕ್ಯಾಮೆರಾಗಳ ಎದುರೇ ಬಿಆರ್ ಪಾಟೀಲರು ಅಂಜಿಕೆ ಇಲ್ಲದೆ ಹೇಳಿಕೆ ಕೊಟ್ಟರು. ಆದರೆ ಕಾಂಗ್ರೆಸ್ ಸರ್ಕಾರದ ಘಟಾನುಘಟಿಗಳು ಬಿಆರ್ ಪಾಟೀಲರ ಆರೋಪನೆ ಸುಳ್ಳು ಅಂತಿದ್ದಾರೆ. ಬಿಆರ್ ಪಾಟೀಲರ ಆರೋಪ ಸುಳ್ಳಂತೆ ಒಪ್ಪಲ್ವಂತೆ ಡಿಕೆಶಿ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಡಿದ ಮಾತಿದು. ಶಾಸಕ ಬಿಆರ್ ಪಾಟೀಲ್ ಹೇಳಿದಂತೆ ಯಾವ ಭ್ರಷ್ಟಾಚಾರವೂ ಆಗಿಲ್ವಂತೆ. ಬಿಆರ್ ಪಾಟೀಲ್ ಮಾತನ್ನ ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂದ್ರು ಡಿಸಿಎಂ ಸಾಹೇಬ್ರು.
ಸತ್ಯ ಅಂತ ಅವರ ಮಾತನಾಡಿದ್ದಾರೆ ಸರ್ ಆಡಿಯೋದಲ್ಲಿ.
ನಾನು ಯಾವ ಕಾರಣಕ್ಕೂ ಒಪ್ಪುದಿಲ್ಲ. ಅವರು ಮಾತಾಡಿದ ಏನು ಮಾತಾಡಿದ್ದಾರೋ ಅನ್ನೋದು ನನಗಿನ್ನ ಅರ್ಥ ಆಗಿಲ್ಲ. ಚೀಫ್ ಮಿನಿಸ್ಟ್ರು ಗಮನಕ್ಕೆ ಅದಾಗಲೇ ಬಂದಿದೆ. ಚೀಫ್ ಮಿನಿಸ್ಟರ್ ಅದಕ್ಕೆ ಏನು ಬೇಕು ಕ್ರಮ ತೆಗೆದು ಮಾಡ್ತೀವಿ. ಸೊ ಯಾವ ಉದ್ದೇಶದಿಂದ ಮಾತಾಡಿದ್ದಾರೋ ಅದು ಸರಿ ಇಲ್ಲ.
IT ED ಅವರೇ ದಾಳಿ ಮಾಡಿ ಹಣ ಮಾಡ್ತಾರಂತೆ. ದೇಶದಲ್ಲೇ ಭ್ರಷ್ಟಾಚಾರ ಇದೆ ಎಂದ ಆರೋಗ್ಯ ಸಚಿವ. ಇನ್ನು ಆರೋಗ್ಯ ಸಚಿವ Dinesh Gundu Rao ಕೂಡ ಸತ್ಯಕ್ಕೆ ದೂರವಾದ ಆರೋಪ ಅಂತ ಹೇಳಿದ್ರು. ಇಷ್ಟಾದ್ರೂ ಪರವಾಗಿರ್ಲಿಲ್ಲ, ದೇಶದಲ್ಲೇ ಭ್ರಷ್ಟಾಚಾರ ಇದೆ, ಕೇಂದ್ರ ಸರ್ಕಾರದಲ್ಲೂ ಭ್ರಷ್ಟಾಚಾರವಿದೆ, IT ED ಅವರು ದಾಳಿ ಮಾಡಿ ಹಣ ಪಡೆದು ಸುಮ್ಮನಾಗ್ತಾರೆ ಅಂತ ಆರೋಗ್ಯ ಸಚಿವರು ಭ್ರಷ್ಟಾಚಾರ ಆರೋಪಕ್ಕೆ ಹೊಸ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಭ್ರಷ್ಟಾಚಾರ ಇದೆ. ಅದು ಗೊತ್ತಾದಾಗ ಅದನ್ನು ತಡೆ ಹಿಡಿಯುವಂಥ ಕೆಲಸ ಮಾಡಬೇಕು. ಎಲ್ಲ ಆಗ್ತಾ ಅದನ್ನು ನಾವು ನಿಯಂತ್ರಣ ಮಾಡುವಂಥ ಕೆಲಸ ಆಗಬೇಕು. ಕೇಂದ್ರ ಸರ್ಕಾರದಲ್ಲೂ ಕೂಡ ಭ್ರಷ್ಟಾಚಾರ ಇದೆ. ಎಷ್ಟೋ IT ED ಅಧಿಕಾರಿಗಳೇ ಭ್ರಷ್ಟಾಚಾರಿಗಳಿದ್ದಾರೆ. ಸೊ ಭ್ರಷ್ಟಾಚಾರ ಇಲ್ಲ ಅಂತ ಯಾರೂ ಹೇಳೋಕ್ಕಾಗಲ್ಲ, ಅದನ್ನು ಕಂಟ್ರೋಲ್ ಮಾಡಬೇಕು.
ಮನೆಗಳನ್ನೇ ಕೊಡ್ತಾ ಇಲ್ಲ, ಭ್ರಷ್ಟಾಚಾರ ಹೇಗೆ ಸಾಧ್ಯ ಅಂದ್ರು ವೆಂಕಟೇಶ್. ವಸತಿ ಇಲಾಖೆಯಲ್ಲಿ ಮನೆಗಳನ್ನ ಹಂಚಿಕೆ ಮಾಡ್ತಾ ಇರೋದು ಎಲ್ರಿಗೂ ಗೊತ್ತಿದೆ. ಆದ್ರೂ ಪಶುಸಂಗೋಪನಾ ಸಚಿವ ವೆಂಕಟೇಶ್ ನಮ್ಮ ಸರ್ಕಾರದಲ್ಲಿ ಮನೆಗಳನ್ನೇ ಕೊಡ್ತಾ ಇಲ್ಲ, ಹಗರಣ ನಡೀಲಿಕ್ಕೆ ಹೇಗೆ ಸಾಧ್ಯ ಅಂತ ಪ್ರಶ್ನೆ ಎತ್ತಿದ್ದಾರೆ. ಹಾಗೇನಾದ್ರೂ ಆಗಿದ್ರೆ ತನಿಖೆ ಮಾಡಿಸ್ಲಿಕ್ಕೆ ಸಿಎಂ ಸೂಚನೆ ಕೊಟ್ಟಿರ್ತಾರೆ ಅಂತಲೂ ಕೂಡ ಹೇಳ್ತಾರೆ.
ಈಗ ಆಪಾದನೆ ಎಷ್ಟು ಮಟ್ಟಿಗೆ ನಿಜ ಸುಳ್ಳು ಅಂತ ಅದು ತನಿಖೆ ಆಗಬೇಕು. ಅದಕ್ಕೆ ನಿನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಸಂಬಂಧಪಟ್ಟ ಮಂತ್ರಿಗಳು ಅವ್ರದ್ದು ವಿಚಾರ ಹೇಳಿದ್ದಾರೆ. ಏನು ನಮ್ಮಲ್ಲಿ ಆ ರೀತಿ ಮನೆ ಆ್ಯಕ್ಚುಲಿ ನಿಜವಾಗಿ ಯಾರು ಮನೆಗಳೇ ಕೊಡ್ತಾ ಇಲ್ಲ. ಈಗ
ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಒಂದ್ಸಲ ಅಲ್ಲ ಎರಡೆರಡು ಸಲ ಬಿಆರ್ ಪಾಟೀಲ್ ತಮ್ಮ ಸರ್ಕಾರದ ಮೇಲೆ ಆರೋಪವನ್ನು ಮಾಡಿದ್ದಾರೆ. ಹೈಕಮಾಂಡ್ ಕೂಡ ಈಗಾಗಲೇ ವರದಿಯನ್ನ ಕೇಳಿದೆ. ಆದರೂ ಕೂಡ ಕಾಂಗ್ರೆಸ್ ನಾಯಕರು ಒಪ್ಪಿಲ್ಲ. ಇದೇ ಈಗ ಬಿಜೆಪಿಯವರಿಗೆ ಬ್ರಹ್ಮಾಸ್ತ್ರವಾಗಿದೆ. ಬಿಆರ್ ಪಾಟೀಲ್ ಹೇಳಿಕೆ ಜೊತೆ ಈ ಹಿಂದೆ ಬಸವರಾಜ ರಾಯರೆಡ್ಡಿ ಅವರು ಆರೋಪ ಮಾಡಿದ್ದನ್ನೆಲ್ಲ ಹಿಡಿದು ಬಿಜೆಪಿಯವರು ಸರ್ಕಾರದ ಮೇಲೆ ಮುಗಿಬಿದ್ರು.
ನಾವೇನಾದ್ರೂ ಹೇಳಿದ್ರೆ ಸುಳ್ಳು, ಬಿಜೆಪಿಯವರಿಗೆ ಕೆಲಸ ಇಲ್ಲ ಮಾಡೋದಕ್ಕೆ, ಭ್ರಷ್ಟರವರು 40% ಹಿಂಗೆ ಏನೇನೋ ಮಾತಾಡ್ತಾರೆ. ಹೇಳಲ್ಲ, ಮುಖ್ಯಮಂತ್ರಿಗಳು ರಿಯಾಕ್ಷನ್ ಕೊಡ್ಲಿ.
ಭ್ರಷ್ಟಾಚಾರದ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಪ್ರತಿಪಕ್ಷವೇ ನಾವು ಮಾತಾಡ್ತಿದ್ವಿ. ಅತಿ ಮಿತಿಮೀರಿದಂಥ ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರದ ನಡೆದು ಅಂತ ಹೇಳಿ ಅದಕ್ಕೆ ಪ್ರೈಮಾ ಫೇಸಿಯ ಪ್ರೂಫ್ ಇವತ್ತು BR ಪಾಟೀಲ್ರ ಒಂದು ಹೇಳಿಕೆಯಿಂದ ಬಂದದ.
ಬಿಆರ್ ಪಾಟೀಲರು ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ, ಸಚಿವರು ಹಗರಣ ಆಗಿಲ್ಲ ಅಂತಿದ್ದಾರೆ. ಆದರೆ ಸರ್ಕಾರ ಆರೋಪ ಸಾಬೀತುಪಡಿಸುವುದನ್ನ ಬಿಟ್ಟು ಜಾರಿಕೊಳ್ಳುವ ಪ್ರಯತ್ನವನ್ನ ಮೊದಲು ನಿಲ್ಲಿಸಬೇಕಿದೆ. ಯಾಕಂದ್ರೆ ಸರ್ಕಾರದ ಮೇಲೆ ಆಪಾದನೆಗಳು ಬಂದಿದೆ. ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಾಗ ತನಿಖೆ ಮಾಡಿಸಬೇಕು. ಅದನ್ನ ಬಿಟ್ಟು ಏನೂ ಆಗಿಲ್ಲ ಅನ್ನೋದೆಲ್ಲ ಸರಿಯಲ್ಲ. ಇದಿಷ್ಟು ಬಿಆರ್ ಪಾಟೀಲ್ ವಸತಿ ಇಲಾಖೆ ಮೇಲೆ ಮಾಡಿರುವಂತ ಆರೋಪವಾದ್ರೆ, ಇನ್ನೂ ಒಂದ್ ಕಡೆ ಕಾನೂನು ಮತ್ತು ಸಂಸದೀಯ ಸಚಿವ ಎಚ್.ಕೆ. ಪಾಟೀಲ್ ಮುಖ್ಯಮಂತ್ರಿಗಳಿಗೆ ಗಣಿ ಅಕ್ರಮ ಕೇಸ್ ತನಿಖೆ ಬಗ್ಗೆ ಬರೆದಿರುವಂತ ಪತ್ರ ಹಲ್ಚಲನ್ನು ಎಬ್ಬಿಸಿದೆ. ಗಣಿ ಅಕ್ರಮ ಕೇಸ್ ತನಿಖೆ ಬಗ್ಗೆ ಸಿಎಂಗೆ ಸಚಿವ ಎಚ್.ಕೆ. ಪಾಟೀಲ್ 7 ಪುಟಗಳ ಪತ್ರವನ್ನು ಬರೆದು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪತ್ರದಲ್ಲಿ ಗಣಿ ಅಕ್ರಮದಿಂದ 1,50,000 ಕೋಟಿ ನಷ್ಟವಾಗಿದೆ. ಅಕ್ರಮ ಗಣಿಗಾರಿಕೆಯಲ್ಲಿ 92% ಪ್ರಕರಣಗಳು ತನಿಖೆಗೆ ಒಳಪಟ್ಟಿಲ್ಲ. ಹೀಗಾಗಿ ವಿಶೇಷ ತನಿಖಾ ತಂಡ ಕೋರ್ಟ್ ಸ್ಥಾಪಿಸಬೇಕು. ಹಗರಣದ ಬಗ್ಗೆ ಹಲವು ದಾಖಲೆಗಳು ನಾಪತ್ತೆಯಾಗಿದೆ. ದಾಖಲೆಗಳು ಹೂತು ಹೋಗದಂತೆ ಕ್ರಮ ಕೈಗೊಳ್ಳಬೇಕು. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಪತ್ರದ ಕುರಿತು ಸ್ಪಷ್ಟನೆ ನೀಡಿರುವಂತ ಎಚ್.ಕೆ. ಪಾಟೀಲ್, ಸಿಎಂಗೆ ಪತ್ರ ಬರೆದಿರುವಂತದ್ದು ರಾಜಕೀಯ ಪತ್ರವಲ್ಲ, ರಾಜ್ಯದ ಜನರ ಹಿತದೃಷ್ಟಿಯಿಂದ ಬರೆದ ಪತ್ರ ಅಂತ ಹೇಳಿದ್ರು. ಮಾಹಿತಿ ಇಟ್ಟುಕೊಂಡೇ ಎಚ್.ಕೆ. ಪಾಟೀಲ್ ಪತ್ರವನ್ನ ಬರೆದಿರ್ತಾರೆ ಅಂತ ಸಂತೋಷ್ ಲಾಡ್ ಕೂಡ ಸಮರ್ಥನೆಯನ್ನ ಮಾಡಿಕೊಂಡ್ರು. ಹಾಗೆ ಅಕ್ರಮ ಗಣಿಗಾರಿಕೆ ದಾಖಲೆಗಳು ನಾಪತ್ತೆ ಆಗೋದ್ರಲ್ಲಿ ಅಚ್ಚರಿ ಏನಿಲ್ಲ ಅಂತ ಸಮಾಜ ಪರಿವರ್ತನಾ ಸಮುದಾಯದ ಮುಖಂಡ ಎಸ್.ಆರ್. ಹಿರೇಮಠ್ ಹೇಳಿದ್ದಾರೆ.
ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಬೇಕು, ಆ ಕಾರಣಕ್ಕಾಗಿ ಆ ಪತ್ರ ಬರೆದಿದೆ. ಆ ಪತ್ರ ರಾಜಕೀಯ ಪತ್ರವಲ್ಲ, ಆ ಪತ್ರ ರಾಜ್ಯದ ಹಿತದೃಷ್ಟಿಯಿಂದ, ನಮ್ಮ ಜನರ ಹಿತದೃಷ್ಟಿಯಿಂದ ಬರೆದಿರ್ತಕ್ಕಂಥ ಪತ್ರ.
ನನಗೆ ಮಾಹಿತಿ ಇಲ್ಲ, ಯಾಕಂದರೆ SIT ಆಗಿದೆ. ಅವ್ರು ಏನೇ ಬರ್ದಿದ್ರೆ ಬಹುತೇಕ ನನ್ನ ಪ್ರಕಾರ ಅದು ಸೂಕ್ತವಾಗಿ ಅದಕ್ಕೆ ಇನ್ನ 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 ಜಾಸ್ತಿ ಯಾರಿಗೆ ಅವ್ರ ಪ್ರಕಾರ ಸೂಕ್ತವಾಗಿ ಯೋಚನೆ ಮಾಡಿ ಬರ್ದಿರ್ತಂತ ನಾನು ಭಾವಿಸ್ತಾ ಇದ್ದೇನೆ.
ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿದ್ದು ಇಲ್ಲ, ನಿಮ್ದು ಏನಾದರೂ ಸಲಹೆ ಇದನ್ನು ಅಂದರೆ ಎಚ್.ಕೆ. ಪಾಟೀಲರು ತುಂಬ ಒಳ್ಳೆಯವರಿದ್ದಾರೆ. ಇವರು ಒಂದೇನೋ CBI ಇದನ್ನು ಆರ್ಡರ್ ಮಾಡಿದ್ರೆ ಹೊರತಾಗಿ ಯಾವುದೇ CBIಗೆ ದಾಖಲಾತಿಗಳನ್ನ ವ್ಯವಸ್ಥಿತವಾಗಿ ಕೊಡೋದರಿಂದ ಯಾವುದೇ ಆಗಿಲ್ಲ.
ಒಂದ್ ಕಡೆ BR Patil ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತಿದ್ದಾರೆ. ಇನ್ನು ಒಂದ್ ಕಡೆ ಅಕ್ರಮ ಗಣಿಗಾರಿಕೆಯ ತನಿಖೆ ನಡೆಸಿ ಇಟ್ಟಿದ್ದಂಥ ವರದಿಗಳೇ ನಾಪತ್ತೆ ಆಗಿವೆ ಅಂತ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಆರೋಪ ಮಾಡಿದ್ದಾರೆ. ಇದಕ್ಕೆಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಸ್ಪಷ್ಟನೆ ಕೊಡಬೇಕು ಅನ್ನೋದು ವಿಪಕ್ಷಗಳ ಆಗ್ರಹ. ಜನಪರ ಆಡಳಿತ ಕೊಡ್ತೀವಿ ಅಂತ ಇರುವಂತ ಕಾಂಗ್ರೆಸ್ ಸರ್ಕಾರ ಈ ಎರಡು ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸವನ್ನ ಆದಷ್ಟು ಬೇಗ ಮಾಡಲಿ ಅನ್ನೋದು ಕನ್ನಡಿಗರ ಒಕ್ಕೊರಲ ಅಭಿಪ್ರಾಯ. Bureau report, News18.